ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳನ್ನು ಹಾಗೂ ನಿನ್ನೆ ಮೊನ್ನೆ ಬಂದಿದ್ದಂಥ ಅಪ್ಡೇಟ್ಸ್ಗಳಿಗೆ ಸ್ಟಾಕ್ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಕಂಡು ಬಂದಿದೆ, ಇವತ್ತು ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಅನ್ನೋದನ್ನು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. BSE Sensex ಅಲ್ಲಿ 361 ಪಾಯಿಂಟ್ಸ್ ಅಥವಾ 0.50% ಡೌನ್ ಫಾಲ್ ಕಂಡು ಬಂದಿದೆ. ಓಪನಿಂಗ್ ಕೂಡ ಡೌನ್ ಅಲ್ಲೇ ಇತ್ತು. ಅದರ ನಂತರ ಪರ್ಫಾರ್ಮೆನ್ಸ್ ಸೇಮ್ ರೇಂಜ್ ಅಲ್ಲಿ ಕಂಟಿನ್ಯೂ ಆಯಿತು. ಕೊನೆಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಡೌನ್ ಆಗಿ ಓವರ್ ಆಲ್ 361 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆಕ್ಚುಲಿ ಮಾರ್ನಿಂಗ್ ನೋಡಿದಾಗ ಇಂಡಿಕೇಶನ್ ಪಾಸಿಟಿವ್ ಇತ್ತು, ಯಾಕಂದ್ರೆ ಗಿಫ್ಟ್ ನಿಫ್ಟಿ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಜೊತೆಗೆ ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ಪಾಸಿಟಿವ್ ಇತ್ತು. ಸ್ಟಿಲ್ ನೋಡ್ಬೋದು, ಮಾರ್ಕೆಟ್ ಡೌನ್ ಅಲ್ಲೇ ಓಪನ್ ಆಯ್ತು. ಹಾಗಾಗಿನೇ ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ಮಾರ್ಕೆಟ್ ನಾವು ಅಂದ್ಕೊಂಡಂಗೆ ಮುನ್ನಡೆಯೋದಿಲ್ಲ ಅಂತ. ಕೆಲವು ಸಲ ನಾವು ಅಂದ್ಕೊಂಡಂಗೆ ಆಗುತ್ತೆ, ಕೆಲವು ಸಲ ಅಂದ್ಕೊಂಡಂಗೆ ಆಗೋದಿಲ್ಲ. ಜೊತೆಗೆ ಇಂಡಿಕೇಶನ್ ಪಾಸಿಟಿವ್ ಇದ್ರೂ ಕೂಡ ನೆಗೆಟಿವ್ ಆಗಿ ಓಪನ್ ಆಯ್ತು. ಅಟ್ಲೀಸ್ಟ್ ಓಪನಿಂಗ್ ಕೂಡ ಗಿಫ್ಟ್ ನಿಫ್ಟಿ ತರ ಇರಲೇ ಇಲ್ಲ. ಹಾಗಾಗಿ ಮಾರ್ಕೆಟ್ ಅಲ್ಲಿ ಖಂಡಿತ ಹಿಂಗೇ ಆಗುತ್ತೆ ಅನ್ನೋಂಥ ರೂಲ್ಸ್ ಇರೋದಿಲ್ಲ, ಜಸ್ಟ್ ಸೆಂಟಿಮೆಂಟ್ ಮೇಲೆ ಮೂವ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, 92 ಪಾಯಿಂಟ್ಸ್ ಅಥವಾ 0.42% ಡೌನ್ ಫಾಲ್ ಕಂಡು ಬಂದಿದೆ. ಇವತ್ತಿನ ಲೋ ನೋಡಬಹುದು 21,947, ಹಾಗೆ ಓಪನ್ ಕೂಡ ನೋಡಬಹುದು 21,947. ಡೌನ್ ಅಲ್ಲಿ ಓಪನ್ ಆಯ್ತು. ಅದರ ನಂತರ ಸ್ವಲ್ಪ ರಿಕವರಿಯನ್ನು ಕೂಡ ಮಾಡ್ತು. ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗಿ ಕೊನೆಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಡೌನ್ ಆಗಿ ಮತ್ತೆ ಅದೇ ರೇಂಜ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಇವತ್ತು 92 ಪಾಯಿಂಟ್ಸ್ ಡೌನ್ ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನ ಕೊಡ್ತು. ನಂತರ ಈ ರೀತಿ ಡೌನ್ ಫಾಲ್ ಕಂಡು ಬರ್ಲಿಕ್ಕೆ ಸ್ಪೆಷಲ್ ರೀಸನ್ ಏನಾದರೂ ಇದೆಯಾ ಅನ್ನೋದನ್ನ ನೋಡೋದಾದ್ರೆ ಇಲ್ಲಿಗೆ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ. ನಮ್ಗೆ ಅಲ್ಲೊಂದ್ ಸ್ವಲ್ಪ ಹಿಂಟ್ಸ್ ಸಿಗಬಹುದು. ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ನೋಡಿದ್ರೆ ಸೊ ನೋಡಬಹುದು, ಸುಮಾರು ಇಂಡೈಸಸ್ ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಮಿಡ್ ಕ್ಯಾಪ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮಿಡ್ ಕ್ಯಾಪ್ 100 ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸ್ಮಾಲ್ ಕ್ಯಾಪ್ 100 ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮಿಡ್ ಕ್ಯಾಪ್ 150 ಚೆನ್ನಾಗಿದೆ. ನಿಫ್ಟಿ ಸ್ಮಾಲ್ ಕ್ಯಾಪ್ 50 ನಲ್ಲಿ ಸ್ವಲ್ಪ ಫ್ಲಾಟ್ ಇರ್ಬೋದು, ಬಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ಅಷ್ಟೇ, ಸ್ಮಾಲ್ ಕ್ಯಾಪ್ 250 ನಲ್ಲೂ. ನಂತರ ನಾವು ಮೈಕ್ರೋ ಕ್ಯಾಪ್ ಅನ್ನು ನೋಡಿದ್ರೆ ಮೈಕ್ರೋ ಕ್ಯಾಪ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇವತ್ತು ಕಂಡು ಬಂದಿದೆ. Overall mid cap and small cap ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ಅಂತ ಹೇಳ್ಬೋದು. ಹಾಗೆ ಬ್ಯಾಂಕಿಂಗ್ ಸೆಕ್ಟರ್ಗೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಆಟೋ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಪರವಾಗಿಲ್ಲ, ಬಟ್ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಕಾಣಲಿಲ್ಲ. 0.37% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Next FMCG almost flattish performance ಕಂಡು ಬಂದಿದೆ. IT more than half percent down ಆಗಿದೆ. ಇವತ್ತು ಮೇಜರ್ ಆಗಿ ಮಾರ್ಕೆಟ್ ಅನ್ನ ಸ್ವಲ್ಪ ಕೆಳಗಡೆ ಡ್ರಾಗ್ ಮಾಡಿದ್ದು ಅಂತಂದ್ರೆ ನಿಫ್ಟಿ ಬ್ಯಾಂಕ್ ಹಾಗೂ ನಿಫ್ಟಿ IT ಅಂತ ಹೇಳ್ಬೋದು. ಸೊ ತದನಂತರ ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಫಾರ್ಮಾ ಫ್ಲಾಟ್ ಇದೆ, ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, PSU ಬ್ಯಾಂಕ್ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದ್ದಾವೆ, ಗ್ರೀನ್ ಅಲ್ಲಿ ಕ್ಲೋಸ್ ಆಗಿದೆ. ಪ್ರೈವೇಟ್ ಬ್ಯಾಂಕ್ಸ್ ಹಾಫ್ ಪರ್ಸೆಂಟ್ down ಆಗಿದ್ದಾವೆ, ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. Next Nifty oil and gas ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಓವರ್ ಆಲ್ ಇವತ್ತು ಡ್ರಾಗ್ ಮಾಡಿದ್ದು ಅಂದ್ರೆ ನಾವಾಗ್ಲೇ ಹೇಳ್ದಾಗೆ IT and banking sector ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲೇ ಸ್ವಲ್ಪ ಜಾಸ್ತಿ ಪ್ರಮಾಣದ, ಅಂದ್ರೆ ಹತ್ತತ್ರ 0.5% ಅಥವಾ ಅದಕ್ಕಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿರೋದು. ಇದೇ ಒಂದು ಮೇಜರ್ ರೀಸನ್ ಅಂದ್ಕೊಳ್ಬಹುದು. ಸ್ವಲ್ಪ pressurise situation last 3-4 days ಇಂದ ಕೂಡ ಇದ್ದೇ ಇದೆ IT sector ಅಲ್ಲಿ. ಇವತ್ತು ಬ್ಯಾಂಕಿಂಗ್ ಸೆಕ್ಟರ್ ಕೂಡ ಅದಕ್ಕೆ ಸಪೋರ್ಟ್ ಮಾಡ್ದಂಗಾಯ್ತು. ಹಾಗಾಗಿ ಓವರ್ ಆಲ್ 0.5% ಡೌನ್ ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದನ್ನ ಬಿಟ್ರೆ ಅಂತ ಬಿಗ್ ರೀಸನ್ ಏನು ಕಾಣ್ತಾ ಇಲ್ಲ. ಆಯಿಲ್ ಅಲ್ಲಿ ಏನಾದ್ರೂ ರ್ಯಾಲಿ ಬಂದಿದೆಯಾ ಅಂತ ನೋಡಿದ್ರೆ ಅದು ಇಲ್ಲ. ಹಾಗೆ ನಾವು ಗ್ಲೋಬಲ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, ಏನು ಅಂತ ಪ್ರೆಷರೈಸ್ಡ್ ಸಿಚುಯೇಷನ್ ಏನ್ ಕಂಡು ಬರ್ತಿಲ್ಲ, ಚೆನ್ನಾಗಿ ಟ್ರೇಡ್ ಆಗ್ತಿದೆ, ಪಾಸಿಟಿವ್ ಇದೆ ಯುರೋಪಿಯನ್ ಮಾರ್ಕೆಟ್ಸ್ ಕೂಡ. So normal performance global markets ಅಲ್ಲಿ ಕಂಡು ಬರ್ತಾ ಇದೆ. ಸೊ ಇವತ್ತಿನ ಮೇಜರ್ ಕರೆಕ್ಷನ್ಗೆ ಕಾರಣ ಅಂತಂದ್ರೆ ನಮ್ಮ ಇಂಟರ್ನಲ್ ರೀಸನ್ಗಳಷ್ಟೇ. ಅಂದ್ರೆ IT sector ಅಲ್ಲಿ ಪ್ರೆಷರ್ ಇರೋದು, ಹಾಗೆ ಬ್ಯಾಂಕಿಂಗ್ ಸೆಕ್ಟರ್ ನ ಅಂಡರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಸೊ ಅದನ್ನ ಬಿಟ್ರೆ ಇನ್ಯಾವುದೇ ಬಿಗ್ ನ್ಯೂಸ್ ಇಂಪ್ಯಾಕ್ಟ್ ಕಡಿಮೆ ಅಂತ ಹೇಳ್ಬೋದು. ಯಾಕಂದ್ರೆ ಬಿಗ್ ನ್ಯೂಸ್ ಇಂಪ್ಯಾಕ್ಟ್ ಆಗಿದ್ರೆ ಗ್ಲೋಬಲ್ ಮಾರ್ಕೆಟ್ಸ್ ಕೂಡ ಇದೇ ರೀತಿ ರೆಡ್ ಅಲ್ಲಿ ಕಂಡು ಬರಬೇಕಿತ್ತು. ಸೊ ಅಲ್ಲಿ ಏನು ಆ ರೀತಿ ಪರ್ಫಾರ್ಮೆನ್ಸ್ ಇಲ್ಲ. ಈವನ್ ರಷ್ಯನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನೋಡಿದ್ರು ಕೂಡ ಪಾಸಿಟಿವ್ ಇದೆ. ಯಾಕಂದ್ರೆ ರಷ್ಯಾದಲ್ಲಿ ಒಂದು ಅಟ್ಯಾಕ್ ಕೂಡ ಆಗಿತ್ತು ಇತ್ತೀಚೆಗೆ, ಲಾಸ್ಟ್ 2 ಡೇಸ್ ಬಿಫೋರ್. ಸೊ ಅದರ ಇಂಪ್ಯಾಕ್ಟ್ ಕೂಡ ಏನಿಲ್ಲ ಅಂತ ಹೇಳ್ಬೋದು, ಪಾಸಿಟಿವ್ ಆಗಿ ಇದೆ. Over all normal profit booking ಅಂತ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಬರೋದಾದ್ರೆ ಮೊದಲಿಗೆ SUZLON ENERGY ಸುದ್ದಿಯಲ್ಲಿತ್ತು. ಕಾರಣ ನಾನು ನಿನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಕಂಪನಿಗೆ ಬಂದಿದ್ದಂತ GST demand ಅಲ್ಲಿ ಈಗ ಹೊಸದಾಗಿ ಕಡಿಮೆ ಆಗಿದೆ. ಸುಮಾರು 1 ಕೋಟಿಗಿಂತ ಜಾಸ್ತಿ ಅಮೌಂಟ್ ಸೇವ್ ಆಗಿದೆ ಕಂಪನಿಗೆ ಅಂತ. ಸೊ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಕಂಡು ಬರಲಿಲ್ಲ. ಆಲ್ಮೋಸ್ಟ್ 1% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಟಾಟಾ ಪವರ್, ಅಯೋಧ್ಯೆಯಲ್ಲಿ ಕಂಪನಿ ಚಾರ್ಜಿಂಗ್ ಸ್ಟೇಷನ್ ಓಪನ್ ಮಾಡ್ಲಿಕ್ಕೆ ಡಿಸೈಡ್ ಮಾಡಿದೆ ಅಂತ. ಸೊ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ಫ್ಲಾಟ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಬಟ್ ಓಪನಿಂಗ್ ಸ್ವಲ್ಪ ಪಾಸಿಟಿವ್ ಆಯ್ತು, ನಂತರ ಡೌನ್ ಆಯ್ತು, ಒಳ್ಳೆ ರಿಕವರಿ ಕೂಡ ಆಯ್ತು. ಬಟ್ ಮಧ್ಯಾಹ್ನದ ನಂತರ ಆ ರಿಕವರಿ ಡೌನ್ ಪರ್ಫಾರ್ಮೆನ್ಸ್ಗೆ ಮೂವ್ ಆಯ್ತು ಅಂತ ಹೇಳ್ಬೋದು. ಓವರ್ ಆಲ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ RVNL. RVNL ಬಗ್ಗೆ ಶನಿವಾರನೇ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದೆ. ಕಂಪನಿಗೆ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದಿಂದ ಆರ್ಡರ್ ಸಿಕ್ಕಿದೆ ಕೋಲ್ಕತ್ತಾದಲ್ಲಿ ಅಂತ. ಸೊ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ, ನೋಡಬಹುದು. 4% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ RVNL ಅಲ್ಲಿ ಇವತ್ತು ಕಂಡು ಬಂದಿದೆ. ನೆಕ್ಸ್ಟ್ ರೈಲ್ಟೆಲ್ ಗೆ ಸಂಬಂಧಪಟ್ಟಂತ ಸುದ್ದಿಯನ್ನು ಕೂಡ ಕವರ್ ಮಾಡಿದೆ. ಇದಕ್ಕೂ ಕೂಡ ಒಂದು ಒಳ್ಳೆ ಆರ್ಡರ್ ಸಿಕ್ಕಿತ್ತು. ಸೊ ನೋಡಬಹುದು, 36 ಕೋಟಿ ಆರ್ಡರ್. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಗೆಟಿವ್ ಸೆಂಟಿಮೆಂಟ್ ಅಲ್ಲೂ ಕೂಡ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ರೈಲ್ಟೆಲ್. ನೆಕ್ಸ್ಟ್ HAL. HAL ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಅನ್ನು ಕೂಡ ಈಗಾಗಲೇ ಕೊಟ್ಟಿದ್ದೀನಿ ಸಪರೇಟ್ ವಿಡಿಯೋದಲ್ಲಿ. ಇವತ್ತು ನೋಡಬಹುದು, 4% ರ್ಯಾಲಿ HAL ಅಲ್ಲಿ ಕಂಡು ಬಂದಿದೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಕಂಪನಿಗೆ ಸಿಕ್ಕಿರೋದು ಜಸ್ಟ್ 194 ಕೋಟಿ ಆರ್ಡರ್, ಆದ್ರೆ ಇದು ಎಕ್ಸ್ಪೋರ್ಟ್ ಆರ್ಡರ್, ಇದು ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ನಮ್ಮ ದೇಶದಿಂದ ಸಿಗೋ ಆರ್ಡರ್ಗಿಂತ ಹೊರದೇಶದಿಂದ ಸಿಗುತ್ತೆ ಅಂತಂದ್ರೆ ಅಲ್ಲಿ ಒಂದು ಪ್ಲಸ್ ಪಾಯಿಂಟ್ ಇರುತ್ತೆ. ಆ ದೇಶವನ್ನ ನೋಡಿ ಬೇರೆ ದೇಶಗಳು ಕೂಡ ಇಂಟ್ರೆಸ್ಟ್ ಅನ್ನ ತೋರಿಸಬಹುದು. ನಾವು ಇಂಥ ದೇಶಗಳಿಗೆ ಸಪ್ಲೈ ಮಾಡ್ತಿದೀವಿ ಅಂತ ತೋರಿಸ್ಕೊಳ್ಳೋಕು ಕೂಡ ಕಂಪನಿಗೆ ಸಾಧ್ಯ ಆಗುತ್ತೆ ಮಾರ್ಕೆಟಿಂಗ್ ಮಾಡ್ಕೊಳ್ಳಿಕ್ಕೆ. ಸೊ ಈ ಎಲ್ಲ ಆಡೆಡ್ ಅಡ್ವಾಂಟೇಜಸ್ ಸಿಗುತ್ತೆ ಎಕ್ಸ್ಪೋರ್ಟ್ ಆರ್ಡರ್ ಸಿಕ್ಕಾಗ. ಸೊ ಅದರ ಇಂಪ್ಯಾಕ್ಟ್ ಇವತ್ತು ಸ್ಟಾಕ್ ಅಲ್ಲಿ 4% ರ್ಯಾಲಿ ಅಂತ ಹೇಳ್ಬೋದು. ಸೊ ಆರ್ಡರ್ ಏನು ತುಂಬಾ ದೊಡ್ಡ ಮಟ್ಟದ ಆರ್ಡರ್ ಅಲ್ಲ. ನಾನು ಮೊನ್ನೆ ವಿಡಿಯೋದಲ್ಲೂ ಕೂಡ ಇದನ್ನು ಮೆನ್ಷನ್ ಮಾಡಿದ್ದೆ. ದೊಡ್ಡ ಆರ್ಡರ್ ಅಲ್ಲದೆ ಇರ್ಬೋದು, ಆದರೆ ಎಕ್ಸ್ಪೋರ್ಟ್ ಆರ್ಡರ್ ಆಗಿರೋದ್ರಿಂದ ಇದಕ್ಕೆ ತುಂಬಾನೇ ಇಂಪಾರ್ಟೆನ್ಸ್ ಇರುತ್ತೆ ಅಂತ. ಸೊ ಸ್ಟಾಕ್ ಅಲ್ಲಿ ಅದನ್ನ ನೋಡ್ಬೋದು. ಇವತ್ತಿನ ರಿಯಾಕ್ಷನ್ ನೋಡಿದ್ರೆ ನೀವೇ ಅರ್ಥ ಮಾಡ್ಕೊಳ್ಬೋದು ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. ನೋಡ್ಬೋದು, 2.2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತಹ ಸ್ಟಾಕ್, ಸ್ಟಡಿ ಮಾಡಬಹುದು. ನೆಕ್ಸ್ಟ್ HG infra, ಇದ್ರ ಬಗ್ಗೆ ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದೆ, ಕಂಪನಿಗೆ ಆರ್ಡರ್ ಸಿಕ್ಕಿದೆ ಅಂತ.
ಮೇ ಬಿ ನಾನು 634 ಕೋಟಿ ಆರ್ಡರ್ ಅಂತ ಮೆನ್ಷನ್ ಮಾಡಿದ್ದೆ ಅಂದ್ಕೊಳ್ತೀನಿ. ನಾನು ಮಿಸ್ ಪ್ರೊನೌನ್ಸ್ ಮಾಡಿದ್ದೀನಿ. 534 ಕೋಟಿ ಕಂಪನಿಗೆ ಆರ್ಡರ್ ಸಿಕ್ಕಿರೋದು, ಬಟ್ ನಾನು 634 ಅಂತ ಮೆನ್ಷನ್ ಮಾಡಿದ್ದೆ ಅಂದ್ಕೊಳ್ತೀನಿ. ಅದಕ್ಕಾಗಿ ಕ್ಷಮೆ ಇರಲಿ. ಸೊ ಸ್ಟಾಕಲ್ಲಂತೂ ಒಳ್ಳೆ ರಿಯಾಕ್ಷನ್ ಇವತ್ತು ಕಂಡು ಬಂದಿದೆ. 1.5% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ JSW energy, ಇದ್ರ ಬಗ್ಗೆ ಕೂಡ ಅಪ್ಡೇಟ್ ಅನ್ನು ಕೊಟ್ಟಿದೆ. ಆರ್ ಪವರ್ ಇಂದ ಒಂದು ಅಕ್ವಿಸೇಷನ್ ಮಾಡಿದೆ ಅಂತ 132 ಕೋಟಿಗೆ. ಬಟ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ಬಟ್ ಓಪನಿಂಗ್ ಪಾಸಿಟಿವ್ ಇತ್ತು, ಅದರ ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಆಜಾದ್ ಇಂಜಿನಿಯರಿಂಗ್, ಇದ್ರ ಬಗ್ಗೆ ಒಂದು ನೆಗೆಟಿವ್ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಸೊ ದೊಡ್ಡ ಮಟ್ಟದ ಡೌನ್ ಫಾಲ್ ಏನು ಕಂಡು ಬರಲಿಲ್ಲ, ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆಕ್ಚುಲಿ ಇದು ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು, ಯಾಕಂದ್ರೆ ರೇಟಿಂಗ್ ಗೆ ಸಂಬಂಧಪಟ್ಟಂತ ನ್ಯೂಸ್ ಆಗಿತ್ತು. ಸೊ ಸ್ಟಾಕ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಅಂದ್ರೆ ದೊಡ್ಡ ಮಟ್ಟದ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. ಸೊ ಅದೇ ಪಾಸಿಟಿವ್ ಅಂದ್ಕೊಳ್ಬಹುದು. ನೆಕ್ಸ್ಟ್ ಮಾರುತಿ ಸುಜುಕಿ, ಇದ್ರ ಬಗ್ಗೆ ಕೂಡ ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದೆ. ಕಂಪನಿ ತನ್ನ 16,000 ಯೂನಿಟ್ಸ್ ಅನ್ನ ರೀಕಾಲ್ ಮಾಡಿದೆ ಅಂತ. ಸೊ ನೋಡಬಹುದು, ಓವರ್ ಸಸ್ಪೆಕ್ಟೆಡ್ ಡಿಫೆಕ್ಟ್ ಅಂದ್ರೆ ಪೆಟ್ರೋಲ್ ಪಂಪ್ ಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ಬರ್ತಾ ಇದೆ ಅನ್ನೋ ಕಾರಣಕ್ಕೆ 16,000 ಯೂನಿಟ್ಸ್ ಅನ್ನ, ಎಸ್ಪೆಷಲಿ ಅದರಲ್ಲೂ ಬಲೆನೋ ಹಾಗೂ ವ್ಯಾಗನಾರ್ ಕಾರುಗಳು ರೀಕಾಲ್ ಮಾಡಿದೆ. ಒಂದು ನೆಗೆಟಿವ್ ನ್ಯೂಸ್ ಇತ್ತು. ಬಟ್ ಸ್ಟಾಕ್ ಅಲ್ಲಿ ನೋಡಬಹುದು, ನೆಗೆಟಿವ್ ರಿಯಾಕ್ಷನ್ ಕಂಡು ಬಂತು. ಮಾರ್ನಿಂಗ್ ಓಪನಿಂಗ್ ಡೌನ್ ನಂತರ ಕೂಡ ಒಳ್ಳೆ ಡೌನ್ ಫಾಲ್ ಕೂಡ ಆಗಿತ್ತು. ಆ ಡೌನ್ ಫಾಲ್ ಅನ್ನು ಬಳಸಿಕೊಂಡು ಕೆಲವರು ಬೈ ಕೂಡ ಮಾಡಿದ್ದಾರೆ. ಹಾಗಾಗಿ ಒಳ್ಳೆ ರಿಕವರಿ ಕೂಡ ಕಂಡು ಬಂದಿದೆ. ಓವರ್ ಆಲ್ 0.42% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಭಾರತಿ ಏರ್ಟೆಲ್. ಭಾರತಿ ಏರ್ಟೆಲ್ ಕೂಡ ಫೋಕಸ್ ಅಲ್ಲಿ ಇತ್ತು. ಕಾರಣ ಸಬ್ಸಿಡಿಯರಿ ಭಾರತಿ ಎಕ್ಸಾಕಾಮ್ IPO announce ಮಾಡಿದೆ. ಪ್ರೈಸ್ ಬ್ಯಾಂಡ್ ಕೂಡ ನೋಡಬಹುದು, 542ರಿಂದ 570. ಸೊ 3ನೇ ತಾರೀಕಿಂದ ಓಪನ್ ಆಗ್ತಾ ಇದೆ ಈ IPO. ಇದ್ರ ಬಗ್ಗೆ ಅನೌನ್ಸ್ಮೆಂಟ್ ಬಂದಿತ್ತು, ಹಾಗಾಗಿ ಸ್ಟಾಕ್ ಫೋಕಸ್ ಅಲ್ಲಿ ಇತ್ತು. ನೆಗೆಟಿವ್ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಅರೌಂಡ್ 2% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಅಶೋಕ್ ಲೇಲ್ಯಾಂಡ್ ಕಂಪನಿ ₹4.95 ಡಿವಿಡೆಂಡ್ ಅನೌನ್ಸ್ ಮಾಡಿದೆ, ಇಂಟರಿಮ್ ಡಿವಿಡೆಂಡ್. ಅದಕ್ಕೆ ಏಪ್ರಿಲ್ 3 ರೆಕಾರ್ಡ್ ಡೇಟ್. ಹಾಗಾಗಿ ಸ್ಟಾಕ್ ಸುದ್ದಿಯಲ್ಲಿ ಇತ್ತು. ಸೊ 1% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಸ್ಟಾಕ್. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು, ಆಟೋ ಇಂಡಸ್ಟ್ರಿಯ ಕಂಪನಿ. ನೆಕ್ಸ್ಟ್ ತೇಜಸ್ ನೆಟ್ವರ್ಕ್ಸ್, ಇವತ್ತು 2% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಕಂಪನಿ ಈಜಿಪ್ಟ್ ನ ಟೆಲಿಕಾಂ ಕಂಪನಿ ಜೊತೆ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅನ್ನು ಮಾಡ್ಕೊಂಡಿದೆ. ಆ ನ್ಯೂಸ್ ಬಂದಿತ್ತು. ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ, 2% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಒಂದು risky stock, but Tata Group take over ಮಾಡ್ಕೊಂಡಿದೆ. ಅಂದ್ರೆ ಮೆಜಾರಿಟಿ ಸ್ಟೇಕ್ ಅನ್ನ ಟಾಟಾ ಗ್ರೂಪ್ ಈ ಕಂಪನಿಯಲ್ಲಿ ತಗೊಂಡಿದೆ. ಹಾಗಾಗಿ ಸುಮಾರು ಜನ ಇನ್ವೆಸ್ಟ್ ಮಾಡಿದ್ದಾರೆ ಈ ಸ್ಟಾಕ್ ಅಲ್ಲಿ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿತ್ತು. ಇನ್ ಕೇಸ್ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 296%. 1 ಇಯರ್ ಪರ್ಫಾರ್ಮೆನ್ಸ್ ಸ್ವಲ್ಪ ಡೌನ್ ಆಗಿದೆ. ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು, ನಂತರ ಸ್ವಲ್ಪ ರಿಕವರಿ ಕೂಡ, ಸಾರಿ, ಕರೆಕ್ಷನ್ ಕೂಡ ಕಂಡು ಬಂದಿದೆ. ಸೊ 18% ಕಾಣ್ತಾ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋ ಬೇಕಿದ್ರೆ ಸ್ಟಡಿ ಮಾಡಬಹುದು, ಟೆಲಿಕಾಮ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನೆಕ್ಸ್ಟ್ ಗೇಲ್ ಇಂಡಿಯಾ. ಗೇಲ್ ಇಂಡಿಯಾದಲ್ಲಿ ನೋಡಬಹುದು, ಇವತ್ತು ಹತ್ತತ್ರ 4% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ನೋಡಬಹುದು, PSU to commission first green hydrogen project in April. Report ಮೂಲಕ ಬಂದಿರುವಂತಹ ಸುದ್ದಿಯ ಪ್ರಕಾರ ಏಪ್ರಿಲ್ ಅಲ್ಲಿ ಫಸ್ಟ್ ಗ್ರೀನ್ ಹೈಡ್ರೋಜನ್ ಪ್ರಾಜೆಕ್ಟ್ ಅನ್ನ ಕಮಿಷನ್ ಮಾಡ್ತಿದೆ ಅನ್ನುವಂತ ಸುದ್ದಿ ಬಂದಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ ಈ ಸುದ್ದಿ ಬಂದ ನಂತರ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಂದು ಸರ್ಕಾರಿ ಕಂಪನಿ, ಸರ್ಕಾರಿ ಕಂಪನಿಗಳ ಪರ್ಫಾರ್ಮೆನ್ಸ್ ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಆ ಕಾರಣದಿಂದ ಬೇಕಿದ್ರೆ ಕಾನ್ಸಂಟ್ರೇಟ್ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. 1.19 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಎಸ್ಪೆಷಲಿ 22 ನಂತರ ಈ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅದಕ್ಕೆ ಮುಂಚೆ ನೋಡಬಹುದು, ಸೀಸಾ ಟೈಪ್ ಅಲ್ಲಿ ಮೂವ್ ಆಗ್ತಾ ಇತ್ತು company. Next Torrent Power. Torrent Power ಅಲ್ಲಿ ನೋಡಬಹುದು, ಇವತ್ತು ಆಲ್ಮೋಸ್ಟ್ 9% ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನು ಯಾವುದೇ ನ್ಯೂಸ್ ಇರಲಿಲ್ಲ, ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ.
ಫಂಡಮೆಂಟಲಿ ಕೂಡ ಚೆನ್ನಾಗಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. 67,000 ಕೋಟಿ ಮಾರ್ಕೆಟ್ ಕ್ಯಾಪ್ ಕೂಡ ಇರುವಂತಹ ಕಂಪನಿ. ಇನ್ ಕೇಸ್ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 186%. 5 ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಬಜಾಜ್ ಫೈನಾನ್ಸ್. ಬಜಾಜ್ ಫೈನಾನ್ಸ್ ಅಲ್ಲಿ ಲಾಸ್ಟ್ 4-5 ಡೇಸ್ ಇಂದ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ನೋಡಬಹುದು, ಇವತ್ತು ಕೂಡ ಮೋರ್ ದನ್ 2% ರ್ಯಾಲಿ ಕಂಡು ಬಂದಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು 6%. ಈ ಸ್ಟಾಕ್ ಹೆಂಗೆ ಅಂತಂದ್ರೆ 20-25% ಹತ್ತತ್ರ 30% ವರೆಗೂ ಕರೆಕ್ಷನ್ ಆಗುತ್ತೆ, ನಂತರ ಒಳ್ಳೆ ರಿಕವರಿ ಕಂಡು ಬರುತ್ತೆ. ಸೊ ಇದರ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ನೋಡಬಹುದು, 11% ಡೌನ್ ಫಾಲ್ ಕಾಣ್ತಾ ಇದೆ. ಆದ್ರೆ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿ ಕ್ಯಾಲ್ಕುಲೇಟ್ ಮಾಡಿದ್ರೆ, ಇನ್ ಕೇಸ್ ಇಲ್ಲಿಂದ ಏನಾದರೂ ಹೈಯಿಂದ ನೋಡಬಹುದು, 22-23% ಡೌನ್ ಆಗಿದೆ. ಈಗ ಸ್ವಲ್ಪ ರಿಕವರಿ ಬಂದಿದೆ. ನೋಡಬೇಕು ಎಷ್ಟು ಮಟ್ಟಿಗೆ ಈ ರಿಕವರಿ ಕಂಟಿನ್ಯೂ ಆಗುತ್ತೆ ಅಂತ. ಓವರ್ ಆಲ್ ಇತ್ತೀಚಿನ ದಿನಗಳಲ್ಲಿ ಬಜಾಜ್ ಫೈನಾನ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ, ಎಸ್ಪೆಷಲಿ ಲಾಸ್ಟ್ ವೀಕ್ ಇಂದ. ಸೊ ಬಜಾಜ್ ಫಿನ್ಸರ್ವ್ ಅಲ್ಲೂ ಕೂಡ ಅಷ್ಟೇ. ಸೊ ಬಜಾಜ್ ಫೈನಾನ್ಸ್ ಮೂವ್ ಆಯ್ತು ಅಂತಂದ್ರೆ ಬಜಾಜ್ ಫಿನ್ಸರ್ವ್ ಕೂಡ ಮೂವ್ ಆಗುತ್ತೆ. ಸೊ ಅದೇ ರೀತಿ ಪರ್ಫಾರ್ಮೆನ್ಸ್ ಎರಡು ಕೂಡ ಟ್ವಿನ್ಸ್, ಆ ರೀತಿಯಲ್ಲೇ ಪರ್ಫಾರ್ಮೆನ್ಸ್ ಇರುತ್ತೆ. ಇಲ್ಲೂ ಕೂಡ ನೋಡಬಹುದು, ಲಾಸ್ಟ್ 5 ಡೇಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ವರ್ಲ್ಪೂಲ್ ಇಂಡಿಯಾ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ. ಬ್ಯಾಡ್ ನ್ಯೂಸ್ ಅಂದ್ರೆ ಡೆಲ್ಲಿ ಇಲ್ಲಿ ತನ್ನ ವೇರ್ ಹೌಸ್ ಇರೋ ಕಡೆ ಫೈರ್ ಆಕ್ಸಿಡೆಂಟ್ ಆಗಿದೆ. ಬಟ್ ಖುಷಿ ವಿಷಯ ಏನಪ್ಪಾ ಅಂತಂದ್ರೆ ಯಾವುದೇ ಜೀವ ಹಾನಿ ಆಗಿಲ್ಲ. ಸೊ ನ್ಯೂಸ್ ಬಂದಿತ್ತು, ಸ್ಟಾಕ್ ಅಲ್ಲಿ ಕೊನೆಯಲ್ಲಿ ಸ್ವಲ್ಪ ಡೌನ್ ಫಾಲ್ ಕೂಡ ಕಂಡು ಬಂದಿದೆ ನೋಡಬಹುದು. ನ್ಯೂಸ್ ಬಂದ ಮೇಲೆ ಈ ರೀತಿ ಇಮಿಡಿಯೇಟ್ ರಿಯಾಕ್ಷನ್ ಕೂಡ ಕಂಡು ಬಂದಿರೋದು. ಸೊ ನೋಡೋಣ ಇನ್ನು ಎಷ್ಟು ಡ್ಯಾಮೇಜ್ ಆಗುತ್ತೆ ಗೊತ್ತಿಲ್ಲ. ಬಟ್ ಯಾವುದೇ ಜೀವಹಾನಿ ಆಗಿಲ್ಲ. ಸೊ ಅದು ಗುಡ್ ನ್ಯೂಸ್ ಅಂತಾನೆ ಅಂದ್ಕೊಳ್ಬಹುದು. ಯಾಕಂದ್ರೆ ಮೆಟೀರಿಯಲ್ ಹೋದ್ರೆ ಪರವಾಗಿಲ್ಲ, ಕಂಪನಿಗೆ ಒನ್ ಟೈಮ್ ಲಾಸ್ ಆಗುತ್ತೆ. ಜೀವ ಹೋದ್ರೆ ಬರೋದಲ್ಲ. ಲಾಸ್ ಆದ್ರೆ ನೆಕ್ಸ್ಟ್ ಪ್ರಾಫಿಟ್ ಮಾಡಬಹುದು, ಬಟ್ ಜೀವಹಾನಿಗೆ ರಿಪ್ಲೇಸ್ಮೆಂಟ್ ಇರೋದಿಲ್ಲ. ಹಾಗಾಗಿ ಅದೊಂದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. Next rate gain travel technologies. So company business ಗೆ ಸಂಬಂಧಪಟ್ಟಂತೆ ಕೆಲವು ಸ್ಟ್ರಾಟಜಿಕ್ ಒಪ್ಪಂದಗಳನ್ನ ಮಾಡ್ಕೊಂಡಿದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು. ಬಟ್ ಕೊನೆಯಲ್ಲಿ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕಂಡು ಬಂತು ನೋಡಬಹುದು. ಅರೌಂಡ್ 1.5% ಡೌನ್ ಆಯ್ತು. ಇಲ್ಲಾಂದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು ಮಾರ್ನಿಂಗ್ ಇಂದ ಕೂಡ. ಕೊನೆಯಲ್ಲಿ ಸ್ವಲ್ಪ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂತು. ನೆಕ್ಸ್ಟ್ ಅದಾನಿ ಪೋರ್ಟ್ಸ್ ಕೂಡ ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ ಇದನ್ನ. ಕಂಪನಿ ಗೋಪಾಲ್ಪುರ್ ಪೋರ್ಟ್ ಅಲ್ಲಿ 95% ಸ್ಟೇಕ್ ಅನ್ನ ತಗೊಂಡಿದೆ, 3080 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಅಂತ. ಸೊ ಒಳ್ಳೆ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ನೋಡಬಹುದು. 1.83% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಕ್ರಾಂಪ್ಟನ್ ಗ್ರೀವ್ಸ್. ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನು ಕೂಡ ನಿನ್ನೆ ವಿಡಿಯೋದಲ್ಲಿ ಕೊಟ್ಟಿದ್ದೆ, ಪೇಟೆಂಟ್ ಸಿಕ್ಕಿದೆ ಕಂಪನಿಗೆ ಅಂತ. ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. 0.74% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಕ್ರಾಂಪ್ಟನ್ ಗ್ರೀವ್ಸ್ ಅಲ್ಲಿ. ಸರಿ ಗೆಳೆಯರೇ, ಇವತ್ತು ಓವರ್ ಆಲ್ ಮಾರ್ಕೆಟ್ ಏನೋ ಡೌನ್ ಇತ್ತು, ಆದ್ರೆ may be individual portfolio positive ಇದೆ ಅಂದ್ಕೊಳ್ತೀನಿ. ಯಾಕಂದ್ರೆ ಹಲವಾರು ನಮ್ಮ ಪೋರ್ಟ್ಫೋಲಿಯೋದಲ್ಲಿರೋ ಅಂತ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಇವತ್ತು ಕೊಟ್ಟಿದೆ. ಹಾಗಾಗಿ ನಿಮ್ಮ ಪೋರ್ಟ್ಫೋಲಿಯೋ ಕೂಡ ಪಾಸಿಟಿವ್ ಇದೆ ಇವತ್ತು ಅಂದ್ಕೊಳ್ತೀನಿ. ಸರಿ ಗೆಳೆಯರೇ, ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.